ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Abhishek Mukundarao from AMR Bytes. Title ಹಾಗೂ ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿದೆ ಏನು ವಿಚಾರ ಅಂತ. ಒಂದು ಹೊಸ ಹೆಲ್ಮೆಟ್ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀವಿ. ಅದಕ್ಕಿಂತ ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. 2024 ಮುಗಿದಿದೆ, 2024 ಸ್ಟಾರ್ಟ್ ಆಗಿದೆ. ಸೊ ನಾನು ಈ ವಿಡಿಯೋ ಶೂಟ್ ಮಾಡ್ತಿರೋದು ಕೂಡ ಜನವರಿ 1 ಮಧ್ಯಾಹ್ನ ಶೂಟ್ ಮಾಡ್ತಿರೋದು. ನಾನು ಮನೆ ಆಚೆ ಶೂಟ್ ಮಾಡ್ತಾಯಿದ್ದೀನಿ, ನನ್ನ ರೂಮ್ ಆಚೆ. ಇದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನನಗೆ ಈ ಥರ ಪಬ್ಲಿಕಲ್ಲಿ ಶೂಟ್ ಮಾಡ್ತಿರೋದು. ನಿಮಗೆ ಕಾಣ್ತಿಲ್ಲ, ಬಟ್ ನನಗೆ ಈ ಕಡೆ ಸುತ್ತ ಮನೆಗಳಿದೆ, ಯಾರು ನೋಡಿದ್ರು ಅದೊಂಥರ ಫೀಲ್ ಆಗುತ್ತೆ, ಕ್ಯಾಮ್ರಾ ಇಟ್ಟಿದ್ದೀವಲ್ಲ ಅದರಿಂದ. ಸೊ ಟೈಟಲ್ ಹಾಗೆ ತಮ್ನೇಲ್ ನೋಡ್ದಂಗೆ ಗೊತ್ತಾಗಿರುತ್ತೆ ಏನು ಅಂತ. ನಾವೊಂದು ಹೊಸ ಹೆಲ್ಮೆಟ್ ಪರ್ಚೇಸ್ ಮಾಡಿದ್ದೀವಿ. ಆ ಹೆಲ್ಮೆಟ್ದು ಅನ್ಬಾಕ್ಸಿಂಗು ಆ್ಯಕ್ಚುಲಿ ಯಾವ ಥರ ಅಂದರೆ, ನಾನು ಆ್ಯಕ್ಚುಲಿ ಇದನ್ನು ಹೆಲ್ಮೆಟ್ನ ಟ್ರೈ ಮಾಡಿ ನೋಡಿದ್ದೀನಿ, ಹಾಕೊಂಡು ನೋಡಿದ್ದೀನಿ, ಬಟ್ ರೈಡ್ ಮಾಡಿಲ್ಲ ಇದರಲ್ಲಿ. ಇನ್ನು ಇದಕ್ಕೆ ಗೋಪ್ರೋ ಸೆಟಪ್ ಆ ಥರದ್ದು ಯಾವುದೂ ನಾನು ಮಾಡಿಲ್ಲ, ಅದನ್ನೆಲ್ಲ ಮಾಡಬೇಕು. ಇದೊಂಥರ ಸಖತ್ತಾಗಿರೋ ಹೆಲ್ಮೆಟು. ನನಗೆ ನೋಡಿದ ತಕ್ಷಣ ಡಿಸೈನ್ ಪ್ಯಾಟರ್ನ್ ಮೇಯ್ನ್ಲಿ ಇಷ್ಟ ಆಗಿದ್ದು. ನಾನು ಇದರದ್ದು ಮಾಡೆಲ್ ಸೀರೀಸ್ ಬಗ್ಗೆ ಏನೂ ಅಷ್ಟೊಂದು ತಿಳ್ಕೊಳಕ್ಕೆ ಹೋಗಲಿಲ್ಲ, ಏನೂ ಇಲ್ಲ. ನನಗೆ ಆ ಡಿಸೈನ್ ಪ್ಯಾಟ್ರನ್ ಕಲರ್ ಕಾಂಬಿನೇಷನ್ನೇ ತುಂಬ ಇಷ್ಟ ಆಗಿದ್ದು. ಎದ್ದು ಕಾಣುತ್ತೆ ಚೆನ್ನಾಗಿ ಕಲರು, ಅದಕ್ಕೋಸ್ಕರ ನಾನು ಸೆಲೆಕ್ಟ್ ಮಾಡಿದ್ದು. SMKನೇ ಯಾಕೆ ಅಂದರೆ, ಆ್ಯಕ್ಚುಲಿ ಒಂದು ಫ್ಯೂ ಇಯರ್ಸ್ ಬ್ಯಾಕ್ ನನ್ನ ಫ್ರೆಂಡ್ ಒಬ್ಬರು ತೊಗೊಂಡಿದ್ರು SMK. ತುಂಬ ಚೆನ್ನಾಗಿತ್ತು ಹೆಲ್ಮೆಟು. ಮತ್ತು ನಾನು ತುಂಬ ಇನ್ಫ್ಲುಯೆನ್ಸರ್ಸ್ ಪ್ರಮೋಟ್ ಮಾಡಿರೋದು ನೋಡಿದ್ದೀನಿ, ಮತ್ತು ಯೂಸ್ ಮಾಡ್ತಿರೋದು ಕೇಳಿದ್ದೀನಿ, ಚೆನ್ನಾಗಿದೆ ಅಂತ ಹೇಳಿದ್ರು. ನನಗೆ ಹೆಲ್ಮೆಟು ಅಂತ ಬಂದಾಗ ಮೋಸ್ಟ್ ಪ್ರಾಬ್ಲಿ ನನ್ನ ಬಜೆಟಲ್ಲಿ ನನಗೆ ಇದ್ದಿದ್ದು ಅವೈಲಬಲ್ ಬ್ರ್ಯಾಂಡ್ಗಳು ಬಂದ್ಬಿಟ್ಟು SMK, LS2, ಆಮೇಲಿಂದ ಆ್ಯಕ್ಸಾರು ಇದಿಷ್ಟಿತ್ತು. ನನಗೆ ಆ್ಯಕ್ಸಾರ್ ಯಾಕೋ ಇಷ್ಟ ಇರಲಿಲ್ಲ ಮೊದಲಿಂದನೂ. LS2 ನೋಡ್ಬೋದಿತ್ತು. LS2 ಎಲ್ಲೋ ಒಂದು ಕಡೆ ಹಳೇದಾಯಿತು, ಔಟ್ಡೇಟೆಡ್ ಆಯಿತಾ ಅಂತ ನನಗೆ ಫೀಲ್ ಆಗ್ತಿತ್ತು. SMKನೂ ಬಂದು ಸುಮಾರು ವರ್ಷಗಳಾಗಿದೆ, ಬಟ್ ಡಿಸೈನ್ ಪ್ಯಾಟರ್ನ್ಸ್ ತುಂಬ ಚೆನ್ನಾಗಿದೆ ಇವ್ರದ್ರಲ್ಲಿ. ಅದರಿಂದ ಇದು ಬಿಟ್ಟರೆ ನೆಕ್ಸ್ಟ್ ನಾವು ಹೋಗ್ಬೋದಿತ್ತು. ಇದರಲ್ಲೇ ಎಷ್ಟೊಂದು ಮಾಡಲ್ಸ್ ಕೂಡ ಇದೆ, 5,000ದ್ದು, 10,000ದ್ದು, 15,000ದ್ದುವರೆಗೂ ಎಲ್ಲ ಮಾಡಲ್ಸ್ ಇದೆ. ಇನ್ನೂ ಜಾಸ್ತಿದು ಇದೆ, ನಾನು ಅದು ಯಾವುದು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಲಿಲ್ಲ. ಎಬೌವ್ ಏನಾದರೂ ಒಂದು 15-20 ತೌಸಂಡ್ ಮೇಲೆ ಹೋಗೋದಾದರೆ ಹೆಲ್ಮೆಟ್ಗೆ ಆವಾಗ AGV ಆ ಥರದಕ್ಕೆ ಹೋಗ್ಬೋದು. ಬಟ್ ಒಂದು ಮೀಡಿಯಮ್ ಲೆವೆಲ್ ಬಜೆಟ್ಗೆ ಇದು ಚೆನ್ನಾಗಿದೆ. ಸೊ it depends, ಕೆಲವ್ರಿಗೆ ಅದು ಪರ್ಸನ್ ಟು ಪರ್ಸನ್ ವೇರಿ ಆಗುತ್ತೆ. ನನ್ನ ಹಂಗಂತ ಇದನ್ನು ಏನು ದುಡ್ಡಿಗೆ ಬೆಲೆ ಇಲ್ವ ಅಂತೆಲ್ಲ ಹೇಳೋಕೆ ಹೋಗಬೇಡಿ ಆಮೇಲೆ. ಸೊ ಮೀಡಿಯಮ್ ಲೆವೆಲ್ ಬಜೆಟ್ ಅಂದರೆ ಒಂದು ನನ್ನ ಪ್ರಕಾರ ಇದೊಂದು 5,000ದ ಆಸ್ಪಾಸು ಮೀಡಿಯಮ್ ಲೆವೆಲ್ ಬಜೆಟು. ಬಟ್ ಕೆಲವ್ರಿಗೆ ಅದು ಹೈ ಲೆವೆಲ್ ಬಜೆಟ್ ಆಗಿರ್ಬೋದು, ಕೆಲವ್ರಿಗೆ ಅದು ಲೋ ಲೆವೆಲ್ ಬಜೆಟ್ ಕೂಡ ಆಗಿರ್ಬೋದು. ಬಟ್ ನನಗೆ ಅದು ಮೀಡಿಯಮ್ ಲೆವೆಲ್ ಬಜೆಟು ಒಂದು 5,000ದ ಆಸ್ಪಾಸ್ದು. ಅದೇ ಇನ್ ಅರೌಂಡಲ್ಲಿ ನೋಡ್ತಿದ್ದೆ. ನಾನು ಹಳೇದು ಉಪಯೋಗಿಸ್ತಿದ್ದಿದ್ದು ಬಂದ್ಬಿಟ್ಟು AXR helmet. ಅದು ತೊಗೊಂಡು ಆಲ್ಮೋಸ್ಟ್ ಅಲ್ಲಿ ಒಂದು 2017ಲ್ಲೋ ನಾನು ತೊಗೊಂಡಿದ್ದು ಒಂದು 2017 ಅಥವಾ 2018ರಲ್ಲಿ, ನನಗೆ ಅಷ್ಟೊಂದು ಜ್ಞಾಪಕ ಇಲ್ಲ. ಇಲ್ಲಿವರೆಗೂ ಈ ವಿಡಿಯೋ ಹಿಂದೆವರೆಗೂ ನೀವು ಯಾವ್ದಾದ್ರು ಗೋಪ್ರೋ ಸೆಟಪ್ ನೋಡಿದ್ದೀರಾ, ರೈಡಿಂಗ್ ಬ್ಲಾಗ್ಸ್ ಎಲ್ಲ ನೋಡಿದ್ದೀರಾ, ಅದೆಲ್ಲ ಅದೇ ಹೆಲ್ಮೆಟಲ್ಲಿ ಶೂಟ್ ಮಾಡಿರೋದು. ಬಟ್ ಇನ್ನು ಮುಂದೆ ಏನು ನೋಡ್ತೀರಾ ಅದು ಇದರಲ್ಲಿ. ಬಟ್ ಆ ಹೆಲ್ಮೆಟ್ನು ಇಟ್ಕೊತೀನಿ ನಾನು, ಅದು ಸಿಟಿ ರೈಡ್ಗೆ ಆ ಥರದ್ದು ಏನಾದ್ರು ಯೂಸ್ ಆಗುತ್ತೆ. ಅದರಲ್ಲಿ ಇನ್ನೂ ಮೈಕ್ ಸೆಟಪ್ ಕೂಡ ಹಂಗೆ ಇದೆ. ಇದರಲ್ಲಿ ಏನೂ ನಾನು ಇನ್ನೂ ಸೆಟಪ್ ಮಾಡಿಲ್ಲ, ಅದಕ್ಕೆ ಹೊಸದೊಂದು ಮೈಕೆ ತರಿಸ್ಬಿಟ್ಟಿದ್ದೀನಿ ಇದಕ್ಕೆ ಹಾಕೊಳ್ಳೋಕ್ಕೆ ಅಂತ. ಅದರಿಂದ ತೆಗೆದು ಇದಕ್ಕೆ ಹಾಕಿ ಅವೆಲ್ಲ ಮಾಡೋದು ಬೇಡ, ಪದೇ ಪದೇ ರಿಮೂವ್ ಮಾಡೋಕ್ಕಾಗ್ತಿರಲ್ಲ ಅಂತ. ಸೊ ಇದನ್ನು ಇವಾಗ ಅನ್ವೀಲ್ ಮಾಡೋಣ. SMK box ಇದನ್ನು ಓಪನ್ ಮಾಡೋಣ. ಬಟ್ ತುಂಬ ತಿಂಗಳುಗಳಿಂದ ಕಾಯ್ತಾ ಇದ್ದೆ ಗುರು ತೊಗೊಬೇಕು ಅಂತ, ಬಟ್ ತೊಗೊಳಕ್ಕಾಗಿರಲಿಲ್ಲ. ಸೊ ಮೇಯ್ನ್ಲಿ ಬಾಕ್ಸ್ ಒಳಗಡೆ ಏನೇನಿದೆ ಅಂತ ಫಸ್ಟ್ ತೋರಿಸ್ಬಿಡ್ತೀನಿ. ಇದು ಹೆಲ್ಮೆಟ್ಟು, ಇದೊಂದು ಬ್ಲೂಟೂತ್ ಇಯರ್ಫೋನು, ಇದನ್ನೊಂದು ಕಾಂಪ್ಲಿಮೆಂಟ್ರಿ ಕೊಟ್ಟರು. ಹಾಗೆ ನಾನು ಎಲ್ಲಿ ತೊಗೊಂಡೆ ಅಂತಲೇ ನಿಮಗೆ ಮೇಯ್ನ್ಲಿ ಹೇಳಲಿಲ್ಲ. ಸೊ ಈ ಹೆಲ್ಮೆಟ್ ನಾನು ಪರ್ಚೇಸ್ ಮಾಡಿದ್ದು NRR ಅಂತ, ನೆಕ್ಸ್ಟ್ ರೋಡ್ ರೈಡರ್ಸ್ ಅಂತ ಅವ್ರ ಶಾಪ್ ಇರೋದು. ಅವ್ರನ್ನ ತುಂಬ ಜನ ನೋಡಿರ್ತೀರ, ನಿತಿನ್ ಅಂತ. ಇನ್ನೊಂದು ಫೇಮಸ್ ಶಾಪಲ್ಲಿ ವರ್ಕ್ ಮಾಡ್ತಿದ್ರು, ಇವಾಗ ಅವರೇ ಒಂದು ಶಾಪ್ನ ಓಪನ್ ಮಾಡಿದ್ದಾರೆ ವಿಲ್ಸನ್ ಗಾರ್ಡನ್ ಹತ್ರ ಅನ್ಸುತ್ತೆ. ನನಗೆ ಎಕ್ಸಾಕ್ಟ್ ಅಡ್ರೆಸ್ಸು ಡಿಸ್ಕ್ರಿಪ್ಷನಲ್ಲಿರುತ್ತೆ. ನಾನು ನಮ್ಮ ಯೂಟ್ಯೂಬರ್ KGK ಅವ್ರ ರೆಫರೆನ್ಸ್ ಮೇಲೆ ಈ ಶಾಪ್ಗೆ ಹೋಗಿದ್ದಿದ್ದು, ಅಲ್ಲಿ ತೊಗೊಂಡಿದ್ದೆ. ಆ್ಯಕ್ಚುಲಿ ಪಾಸ್ಪೋರ್ಟ್ ಆಫೀಸ್ಗೆ ಏನೋ ಒಂದು ಕೆಲಸದ ಮೇಲೆ ಹೋಗಿದ್ದೆ, ಹಂಗೆ ನೋಡ್ಕೊಂಬರೋಣ ಅಂತ ಹೋದವನು ಇಷ್ಟ ಆಯಿತು, ಹಾಗೆ ತೊಗೊಂಡೆ. ಸೊ ಅವರು ಇದೊಂದು ಕಾಂಪ್ಲಿಮೆಂಟ್ರಿ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಕಮ್ಮಿ ಪ್ರೈಸ್ನ ಚಾರ್ಜ್ ಮಾಡಿಬಿಟ್ಟು ಇದಕ್ಕೆ ಇನ್ಸ್ಟಾಲ್ ಮಾಡಿಕೊಟ್ರು. ಇದರಲ್ಲಿ ಬ್ಲೂಟೂತ್ ಕನೆಕ್ಟಿವಿಟಿ ಇದೆ, ಸಾಂಗು ಕಾಲು ಎಲ್ಲ ಕನೆಕ್ಟ್ ಆಗುತ್ತೆ. ಇದರಲ್ಲಿ ಹೆಲ್ಮೆಟ್ಗೆ ಆಲ್ರೆಡಿ ಇನ್ಸ್ಟಾಲ್ ಕೂಡ ಮಾಡಿದೆ, ಅದು ಇದೆ. ಅದಾದಮೇಲಿಂದ ಇದು ಮೌಂಟ್ಸ್ ಇದೆ. ಅದಾದಮೇಲಿಂದ ಒಂದು ಬಾಲಕ್ಲಾವ, ಅದೊಂದು ತೊಗೊಂಡೆ. ಕೆಲವರು ಬಾಲ್ಕಲಾವ ಅಂತಾರೆ, ಕೆಲವರು ಬಾಲಕ್ಲಾವ ಅಂತಾರೆ, ಅದೊಂದು ತೊಗೊಂಡಿದ್ದೀನಿ. ಅದು ನನಗೆ ಬೇಕಿತ್ತು, ಅದಕ್ಕೋಸ್ಕರ. ಸೊ ಇದಿಷ್ಟು ಇವಾಗ ಸೈಡ್ ಗಿಡನ. ಇವಾಗ ಮೇಯ್ನ್ ಐಟಮು ಹೆಲ್ಮೆಟ್ನ ಓಪನ್ ಮಾಡೋಣ. Here it is our helmet, SMK helmets. ಇದು ಕವರ್ ಕೂಡ ಚೆನ್ನಾಗಿದೆ, ಆಲ್ಮೋಸ್ಟ್ ಅಲ್ಲೂ ಒಂಥರ ಕಾಟನ್ ಮೆಟೀರಿಯಲ್ ಅನ್ಕೊತೀನಿ, ಸಾಫ್ಟಾಗಿದೆ ಒಟ್ಟಿನಲ್ಲಿ, ಏನೂ ಸ್ಕ್ರ್ಯಾಚ್ ಆಗಬಾರ್ದು ಅಂತ. ಸೊ ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಈ ಬ್ಯಾಗ್ ಸಖತ್ ಯೂಸ್ ಆಗುತ್ತೆ ಗುರು, ಎಲ್ಲರೂ ಹೆಲ್ಮೆಟ್ ಕ್ಯಾರಿ ಮಾಡಬೇಕಾದ್ರೆ ಆರಾಮಾಗಿ ಹಾಕ್ಕೊಂಡು ಹೋಗ್ಬೋದು. ಹಿಂಗೆ ಇಟ್ಕೊಳ್ಳೋಕ್ಕೂ ಎಲ್ಲ ಚೆನ್ನಾಗಿದೆ. ಹೆಲ್ಮೆಟ್ ಮೇಯ್ನ್ಲಿ ಎಲ್ಲೂ ಇಟ್ಟರೆ ಸ್ಕ್ರ್ಯಾಚಸ್ಸು ಆ ಥರದ್ದು ಆಗಲ್ಲ. ಆಗ ಬಂತು ನೋಡಿ ನಮ್ಮ SMK Typhoon series helmet. Colour combination ಗುರು, ನನಗೆ ಫಸ್ಟು ಈ ಕಲರ್ ನೋಡ್ತಿದ್ದಂಗೆ ನನಗೆ ಇಷ್ಟ ಆಗಿದ್ದು. ಮೋಸ್ಟ್ ಪ್ರಾಬ್ಲಿ ಸೀರೀಸ್ ನಾನು ಅಷ್ಟೊಂದು ಚೆಕ್ ಮಾಡಲಿಲ್ಲ, ಕಲರ್ ನೋಡೇ ನಾನು ಅರ್ಥ ಬಿದ್ದೋದೆ. ಸಖತ್ ಇಷ್ಟ ಆಯಿತು ನನಗೆ ಈ ಕಲರ್ ಕಾಂಬಿನೇಷನು. ನನ್ನ ಗಾಡಿ ಇರೋದು white and red, may be ಅಷ್ಟೊಂದು ಸೂಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಓಕೆ, ಯುನೀಕ್ ಆಗಿದೆ, ತುಂಬ ಎತ್ತು ಕಾಣುತ್ತೆ ಫ್ಲೋರಸೆಂಟ್ ಕಲರ್ ಇರೋದ್ರಿಂದ. ಮೋರ್ ಓವರ್ ಅದೇ ಬೇಕಾಗಿರೋದು, ಸ್ವಲ್ಪ ರಿಫ್ಲೆಕ್ಟಿವ್ ಆಗಿರಬೇಕು. ಸೊ ರಿಫ್ಲೆಕ್ಟಿವ್ ಆಗಿದ್ದರೆ ಹೆಲ್ಪ್ ಆಗುತ್ತೆ. ಇದು ನೀವು ನೋಡ್ತಿರ್ಬೋದು, ಇಲ್ಲಿ ISI mark ಇದೆ, ಮತ್ತು ಡಾಟ್ ಸರ್ಟಿಫೈಡ್ ಇದೆ. ಸೊ ಇಲ್ಲಿ ಅದರ ಡೀಟೇಲ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ, ಟೂ ವೀಲರ್ ಹೆಲ್ಮೆಟ್ ಅಂತ.
1675 grams ಇದೆ ಇದು ಟೋಟಲ್ಲು. ಇದರದ್ದು ವೆಯ್ಟ್ ಬಂದ್ಬಿಟ್ಟು 1675 ಗ್ರಾಮು. ಅದ್ರ ಮೇಲ್ಗಡೆ ಒಂದು 100 ಗ್ರಾಮು ಇದು ಅಂದ್ಕೊಳ್ಳಿ, 100 ಗ್ರಾಮ್ ಇರಲ್ಲ, ಒಂದು 50ರಿಂದ 60 ಗ್ರಾಮ್ ಆ ಬ್ಲೂಟೂತ್ ಇನ್ಸ್ಟಾಲ್ ಮಾಡಿರೋದು. ಅದಾದಮೇಲಿಂದ ನಾವೇನು ಮೌಂಟ್ ಮಾಡ್ತೀವಿ ಗೋಪ್ರೋ, ಅದೊಂದು 200 ಗ್ರಾಮ್ ಬರ್ಬೋದು ಮೋಸ್ಟ್ಲಿ. ಉಲಾನ್ಜಿ ಕೇಸು, ಅಡಾಪ್ಟ್ರು ಅದೆಲ್ಲ ಸೇರಿದ್ರೆ ಒಂದು 200, ಒಂದು ಕಾಲು ಕೆಜಿ ಹತ್ತತ್ರ ಬರ್ಬೋದು, 200-250 ಗ್ರಾಮ್ ಹತ್ತತ್ರ ಬರ್ಬೋದು. ಸೊ ಅದೇ ಇವಾಗ ಡೌಟ್ ಇರೋದು, ಇಲ್ಲಿ ವೆಯ್ಟ್ ಬಿದ್ದಾಗ ಎಲ್ಲಾದರೂ ಇಲ್ಲಿ ನೋವಕ್ಕೆ ಸ್ಟಾರ್ಟ್ ಮಾಡತ್ತಾ ಅಂತ. ಬಟ್ ಈ ಹೆಲ್ಮೆಟ್ ಟೆಸ್ಟ್ ಮಾಡಿದ್ದೀನಿ ನಾನು, ಒಂದು ಅರ್ಧ ಗಂಟೆ ಹಾಕ್ಕೊಂಡಿದ್ದೆ, ನನಗೆ ಯಾವುದೇ ಥರದ್ದು ನೋವು ಆಗಲಿಲ್ಲ. ಅದೇ ಒಂದು ಕಾನ್ಫಿಡೆನ್ಸ್ ಮೇಲೆ ತೊಗೊಂಡಿದ್ದು ನಾನು. Mainly to go for this ನನಗೆ ಕಲರ್ ಸ್ಕೀಮೇ ಸಖತ್ತು ಇಷ್ಟ ಆಗಿದ್ದು. ಇದು ಬಂದ್ಬಿಟ್ಟು ಸೇಫ್ಟಿ ವೈಸ್ ನೋಡೋಕೆ ಹೋದರೆ ಡಾಟ್ ಸರ್ಟಿಫೈಡ್ ಇದೆ, ಮತ್ತು ಇದು double D ring system. So ನಂದು ಹಳೆ ಹೆಲ್ಮೆಟ್ ಬಂದ್ಬಿಟ್ಟು ಜಸ್ಟ್ ಹಿಂಗೆ ಪ್ಲಗ್ ಮಾಡೋ ಥರ ಇರ್ತಿತ್ತು. ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ, ಇದು ಡಿ ರಿಂಗ್ ಇರುತ್ತೆ. ಸೊ ಒಂದರೊಳಗಡೆ ಹಾಕಿ ಇನ್ನೊಂದರಿಂದ ಪುಲ್ ಮಾಡಿದ್ರೆ ಅದು ಲಾಕ್ ಆಗಿರುತ್ತೆ. ಇದು ತುಂಬ ಟ್ರ್ಯಾಕಲ್ಲೂ ಕೂಡ ಇದನ್ನೇ ರಿಕ್ವೈರ್ಮೆಂಟಾಗಿ ಪ್ರೊವೈಡ್ ಮಾಡೋದು, ಡಬಲ್ ಡಿ ರಿಂಗ್ ಇದ್ರೇ ಅಕ್ಸೆಪ್ಟ್ ಮಾಡೋದು. ಸೊ ಒಳಗಡೆ ಕುಷನ್ಸು ಇದೆಲ್ಲ ತುಂಬ ಚೆನ್ನಾಗಿದೆ. ಬ್ಲೂಟೂತ್ ಆಲ್ರೆಡಿ ಸೈಡಲ್ಲಿ ಇನ್ಸ್ಟಾಲ್ ಮಾಡಿದೆ. ಬ್ಲೂಟೂತ್ ಮೈಕ್ ಕೂಡ ಇಲ್ಲಿದೆ, ಅದು ನಿಮ್ಗೆ ಕಾಣಿಸಲ್ಲ. ನಾನು ಮುಂದೆ ಯಾವ ಥರ ತೋರಿಸ್ತೀನಿ ಏನಿದೆ ಸೆಟಪ್ ಇದರಲ್ಲಿ ಅಂತ. ಇಲ್ಲಿ ಮೇಯ್ನ್ ವೈಸರು, ಇದು ಕ್ಲಿಯರ್ ವೈಸರ್ ಇದೆ. ಇದಕ್ಕೆ ಆಲ್ರೆಡಿ ಪಿನ್ ಲಾಕ್ ಹಾಕಿದೆ, ಸೊ ಯಾವುದೇ ಥರದ ಫಾಗ್ ಇಶ್ಯೂಸ್ ಬರಬಾರ್ದು ಅಂತ. ಅದಾದಮೇಲಿಂದ ಒಳಗೆ ಕೂಡ ಒಂದು ವೈಸರ್ ಇದೆ, ಸನ್ ವೈಸರ್ ಇದೆ. ಸೊ ಅದಕ್ಕೆ ಇಲ್ಲಿ ಲೆಫ್ಟ್ ಸೈಡ್ ಬರುತ್ತೆ ಆಪ್ರೇಟಿಂಗು. ಸೊ ಇದನ್ನು ಜಸ್ಟ್ ಹಿಂಗೆ ಪುಲ್ ಮಾಡಿದ್ರೆ ಸಾಕು, ಇಲ್ಲಿ ಓಪನ್ ಆಗುತ್ತೆ. ನೋಡ್ಬೋದು, ಇದೆ ಎಲ್ಲದ್ರ ಮೇಲೂ ಸ್ಟಿಕ್ಕರ್ ಇದೆ. ಸ್ಟಿಕ್ಕರ್ ಇನ್ನು ತೆಗಿಬೇಕು. ಸೈಜ್ ಬಂದ್ಬಿಟ್ಟು XL ನಂದು. ಓಕೆ, ಆ್ಯಕ್ಚುಲಿ ಸೈಜ್ ಗೊತ್ತಿರಲಿಲ್ಲ ನನಗೆ, ನಾನು ತೊಗೊಬೇಕಾದ್ರೂ ನೋಡಿರಲಿಲ್ಲ, ಇವಾಗಲೇ ನೋಡ್ತಿರೋದು. ಸೊ ಇಲ್ಲೊಂದು ವೈಸರ್ ಇದೆ. ಸೊ ಇದೊಂದು ಹೆಲ್ಪ್ ಆಗುತ್ತೆ ಬಿಸಿಲಿದ್ದಾಗ ಆರಾಮಾಗಿ ಕ್ಲಿಯರ್ ವೈಸರ್ನ ಹಾಕೊಂಡು. ಟಿಂಟೆಡ್ ವೈಸರ್ ತೊಗೊಂಡ್ರೆ ಒಂದು ಪ್ರಾಬ್ಲಮ್ ಏನಂದರೆ, ನಂದು ಪ್ರೀವಿಯಸ್ ಹೆಲ್ಮೆಟಲ್ಲೂ ಟಿಂಟೆಡ್ ವೈಸರ್ ಇರೋದು. ಅದರಲ್ಲಿ ಪ್ರಾಬ್ಲಮ್ ಏನಂದರೆ, ಅದ್ರ ಮೇಲೆ ಸ್ವಲ್ಪ ಗಲೀಜು ಕೂತ್ಕೊಂಡ್ರು ತುಂಬ ಧೂಳಾಗದಂಗೆ ಅಬ್ಸ್ಟ್ರಕ್ಷನ್ ಇರುತ್ತೆ. ಫಸ್ಟೇ ಟಿಂಟೆಡ್ ಇರುತ್ತೆ, ಅದರಲ್ಲಿ ಇನ್ನೂ ಕಮ್ಮಿ ವಿಸಿಬಿಲಿಟಿ ಇರುತ್ತೆ. ಅದ್ರ ಜೊತೆಗೆ ನೈಟ್ ಹೊತ್ತು ಅದು ಕರೆಕ್ಟಾಗಿ ಕಾಣಲ್ಲ. ಅದು ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಿತ್ತು. ಮತ್ತು ಅದೊಂದು ಏಜ್ ಆಗೋಗಿತ್ತು, ಅದರದ್ದು ಏನು ಡ್ಯೂರೇಷನ್ ಇತ್ತು ಅದು ಆಗೋಗಿತ್ತು. ಅದರದ್ದು ಆಲ್ಮೋಸ್ಟ್ ಅಲ್ಲಿ ಈ ಪಾರ್ಟ್ ಏನಿದೆ ಇದಿರಲಿಲ್ಲ. ಇಲ್ಲಿ ಕೆಳಗಡೆ ಚಿನ್ನ ಹತ್ರ ಏನು ಬರುತ್ತೆ ಏರ್ ಸರ್ಪಾಸ್ ಮಾಡೋದಕ್ಕೆ ಅದು ಕಿತ್ತೋಗಿತ್ತು. ಸೊ ಕ್ಯಾಮ್ರಾ ಏನು ಇಟ್ಟಿದ್ದೀವಿ ಅದಕ್ಕೆ ಸಿಕ್ಕಾಪಟ್ಟೆ ವಿಂಡ್ ಬ್ಲಾಸ್ಟ್ ಆಗ್ತಿತ್ತು. ಸಾರಿ, ಮೈಕ್ ಏನು ಇಟ್ಟಿದ್ದೀವಿ ಅದಕ್ಕೆ ಸಿಕ್ಕಾಪಟ್ಟೆ ವಿಂಡ್ ಬ್ಲಾಸ್ಟ್ ಆಗ್ತಿತ್ತು. ಅದೆಲ್ಲ ಅಷ್ಟೊಂದು ವರ್ಕೌಟ್ ಆಗ್ತಿರಲಿಲ್ಲ. ತುಂಬ ಮೋಟೋ ವ್ಲಾಗ್ಸಲ್ಲಿ ನೀವು ನೋಡಿರ್ಬೋದು, ಪಟ್ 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 ಅಂತ ಒಂದು ಸೌಂಡ್ ಬರ್ತಿತ್ತು. ಅದು ಗಾಳಿ ಬೀಸ್ತಿರೋದ್ರಿಂದನೇ ಮೈಕಲ್ಲೇ ಆ ಎರರ್ ಥ್ರೋ ಮಾಡ್ತಿದ್ದಿದ್ದು. ಬಟ್ ಇದರಲ್ಲಿ ನನ್ನ ಪ್ರಕಾರ ಆ ಥರ ಪ್ರಾಬ್ಲಮ್ಸ್ ಎಲ್ಲ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಒಂದಷ್ಟು ಯೂಟ್ಯೂಬ್ ವೀಡಿಯೋಸ್ ಕೂಡ ಇದು ತೊಗೊಂಡಾದ್ಮೇಲಿಂದ ಚೆಕ್ ಮಾಡಿದೆ. ತುಂಬ ಜನ ಇದಕ್ಕೆ ಮೈಕೆಲ್ಲ ಇನ್ಸ್ಟಾಲ್ ಮಾಡಿ ಚೆಕ್ ಮಾಡಿದ್ದಾರೆ. ಬಟ್ ಅವ್ರ ಪ್ರಕಾರ ಆ ಥರದ್ದೇನು ಕಂಪ್ಲೇಂಟ್ಸ್ ಇಲ್ಲ. ಇನ್ ಕೇಸ್ ಏನಾರು ಆ ಥರ ಇದೆ ಅಂದರೆ ಸ್ವಲ್ಪ ವೆಂಟ್ಸ್ನ ಏನಾರು ಕ್ಲೋಸ್ ಮಾಡಬೇಕಾಗತ್ತೆ. ಇಲ್ಲಿ ವೆಂಟ್ಸ್ನ ಓಪನ್ ಮಾಡ್ಕೊಬೋದು. ಇಲ್ಲೊಂದು ವೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ವೈಸರ್ ಓಪನ್ ಮಾಡಿದರೆ ಇಲ್ಲೊಂದು ಸ್ಮಾಲ್ ವೆಂಟ್ ಇದೆ. ಸೊ ಇಲ್ಲಿ ನಾವು ಮೌಂಟ್ ಮಾಡೋದ್ರಿಂದ ಈ ವೆಂಟನ್ನ ನೋಡಬೇಕು, ಇದು ಆಪ್ರೇಟ್ ಮಾಡೋಕ್ಕಾಗತ್ತಾ ಇಲ್ವಾ ಅಂತ. ಇದಲ್ದಿರ ಇಲ್ಲಿ ಮೇಲ್ಗಡೆ ವೆಂಟ್ ಇದೆ. ಅದಾದ್ಮೇಲಿಂದ ಇಲ್ಲಿ ಏರ್ ಔಟ್ ಆಗೋಕ್ಕೆ ವೆಂಟ್ ಇದೆ. ಸೊ ಇಲ್ಲಿ ಮೇಲ್ಗಡೆನೂ ಕೊಟ್ಟಿರೋದ್ರಿಂದ ಸ್ವಲ್ಪ ಪರವಾಗಿಲ್ಲ, ಒಳಗಡೆ ಗಾಳಿ ಎಲ್ಲ ಆಡತ್ತೆ. ಸೊ ಇದು ಯಾವ ಥರ ಇರಬೇಕು ಅಂದರೆ ನಿಮಗೆ ಗಾಳಿನೂ ಅಷ್ಟೇ ತುಂಬ ಜೋರಾಗಿ ಆಡಬಾರ್ದು, ಇದು ತುಂಬ ಮೈನ್ಯೂಟಾಗಿ ಆಡಬೇಕು. ಒಳಗಡೆ ಏನು ಸ್ಮೆಲ್ ಬರದೆ ಅದಕ್ಕೆ ಒಂಥರ ಬ್ರೀತಬಲ್ ಏರ್ ಸ್ಪೇಸ್ ಇರಬೇಕು, ತುಂಬ ಬ್ಲಾಸ್ಟ್ ಆಗಬಾರ್ದು. ಇಲ್ಲಿ ಮೇಲ್ಗಡೆನೂ ವೆಂಟ್ಸ್ ಕೊಟ್ಟಿದ್ದಾರೆ, ಅದನ್ನು ಕ್ಲೋಸು ಓಪನ್ನು ಮಾಡ್ಕೊಬೋದು. ಸೊ ಅದನ್ನು ಅಡ್ಜಸ್ಟ್ ಮಾಡ್ಕೊಬೋದು ನಾವು ಕ್ಲೀನಾಗಿ. ಇಲ್ಲಿಂದ ವಿಂಡ್ ಏನು ಪಾಸ್ ಆಗುತ್ತೆ ಅದು ಹಿಂಗೆ ಈಸಿಯಾಗಿ ಎಕ್ಸಿಟ್ ಆಗುತ್ತೆ. ಇಲ್ಲೊಂದು ಸ್ಪಾಯ್ಲರ್ ಟೈಪ್ ಪ್ರೊವೈಡ್ ಮಾಡಿದ್ದಾರೆ, ಸೊ ಅದು ವಿಂಡ್ ಎಕ್ಸಿಟ್ ಆಗೋಕ್ಕೆ. ಸೊ ಇಲ್ಲಿಂದ ಏನು ವಿಂಡ್ ಹೋಗಲ್ಲ, ಇಲ್ಲಿಂದ ವಿಂಡ್ ಎಕ್ಸಿಟ್ ಆಗುತ್ತೆ. ಒಳಗಡೆ ಕುಷನ್ ಎಲ್ಲ ಸಖತ್ತಾಗಿದೆ, SMK made cushion embossed ಇದೆ, ಅಲ್ಲಿ ಎಲ್ಲ ಕಡೆನೂ SMK ಅಂತ ಹಾಕಿದ್ದಾರೆ. ಇಲ್ಲಿ ನೀವು ನೋಡ್ತಿರ್ಬೋದು ಈ ಸೈಡಲ್ಲಿ ಸ್ಪೀಕರ್ಸ್ ಬರುತ್ತೆ, ಕರೆಕ್ಟಾಗಿ ಕಿವಿ ಹತ್ರ ಬರುತ್ತೆ. ಇಲ್ಲಿ ಮುಂದ್ಗಡೆ ಜಾಗದಲ್ಲಿ ಮೈಕ್ ಇದೆ. ಸೊ ಇವಾಗ ನೋಡಬೇಕು ಈ JBL mic ಹೆಂಗೆ ಇನ್ಸ್ಟಾಲ್ ಮಾಡ್ಬೋದು ಇದಕ್ಕೆ ಅನ್ನೋದನ್ನು ಚೆಕ್ ಮಾಡಬೇಕು. ಇನ್ನೊಂದು ಮಾಡಲ್ ಆ್ಯಕ್ಚುಲಿ ನಾನು ನೋಡಿದೆ, ಅದರಲ್ಲಿ ನಮಗೆ ಸನ್ ಗ್ಲಾಸಸ್ ಅಥವಾ ಗ್ಲಾಸಸ್ ಹಾಕೋಕ್ಕೂ ಇಲ್ಲೊಂದು ಸ್ಪೇಸ್ ಇರುತ್ತೆ. ಬಟ್ ಇದರಲ್ಲೂ ಸ್ವಲ್ಪ ಸ್ಪೇಸ್ ಇದೆ, ಇದು ಅದಕ್ಕೇನಾ ಅಂತ ನನಗೆ ಗೊತ್ತಿಲ್ಲ, ಯೂಸ್ ಮಾಡ್ಕೊಬೋದಂತ. ಅದರಲ್ಲಿ ಡೆಡಿಕೇಟೆಡ್ ಸ್ಪೇಸ್ ಥರ ಇತ್ತು. ಒಟ್ಟಿನಲ್ಲಿ ಇದಿಷ್ಟು ನಮ್ಮ ಹೊಸ ಹೆಲ್ಮೆಟ್ನ ಅನ್ವಿಲಿಂಗ್. ಸಖತ್ತಾಗಿದೆ ಗುರು, one of the best piece ಅನ್ಕೊತೀನಿ ನಾನು. ಇದೇನು ತುಂಬ ರೀಸೆಂಟ್ ಮಾಡಲ್ ಏನಲ್ಲ, ಸ್ವಲ್ಪ ವರ್ಷ ಆಗಿರ್ಬೋದು. ನನ್ನ ಪ್ರಕಾರ ಒಂದು 3-4 ವರ್ಷ ಅಂತೂ ಆಗಿರ್ಬೋದು ಮೋಸ್ಟ್ಲಿ. ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ನಾನು ಕೆಲವೊಂದು ಯೂಟ್ಯೂಬ್ ವೀಡಿಯೋಸ್ಗಳು ನೋಡಿದೆ, ಅದರಲ್ಲೆಲ್ಲ ಇತ್ತು. ಬಟ್ ನನಗೆ ಸರ್ವ್ಸ್ the purpose. ಇದನ್ನು ನಾನು ಡೈಲಿ ಯೂಸ್ ಮಾಡಲ್ಲ ಅನ್ಕೊತೀನಿ. ಮೇ ಬಿ ಯಾವ್ದಾದ್ರು ರೈಡ್ಗಳಿಗೆ, ಆಫ್ ರೋಡಿಂಗಿಗೆ ಅಥವಾ ಮೋಟೋ ಬ್ಲಾಗ್ ಮಾಡ್ಬೇಕಾದ್ರೆ ಮಾತ್ರ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಎತ್ತ ಅಂತ. ಒಟ್ಟಿನಲ್ಲಿ ಚೆನ್ನಾಗಿದೆ ಗುರು, ನನಗೆ ಇಷ್ಟ ಆಯಿತು. ನಾವು coming to the price perspective, ನಾನು ಎಕ್ಸಾಕ್ಟ್ ಪ್ರೈಸ್ ಹೇಳೋಕ್ಕಾಗಲ್ಲ ಎಷ್ಟಿದೆ ಅಂತ. ಅರೌಂಡ್ ಲೈಕ್ 4800ರಿಂದ 5500 ಒಳಗಡೆ ವೇರಿ ಆಗುತ್ತೆ. ಒಬ್ಬೊಬ್ಬರು ಡೀಲರ್ ಒಂದೊಂದು ಥರ ಪ್ರೈಸಿಂಗ್ ಇರುತ್ತೆ. ನನಗೆ ಅರೌಂಡ್ 5000ಲ್ಲಿ ನನಗೆ ಸಿಕ್ಕಿದ್ದಿದ್ದು ಹೆಲ್ಮೆಟು. ಚೆನ್ನಾಗಿದೆ. ನೋಡೋಣ, ಇದರಲ್ಲಿ ನೆಕ್ಸ್ಟು ಮೋಟೋ ಬ್ಲಾಗ್ ಸೆಟಪ್ ಮಾಡ್ತೀನಿ. ಇವತ್ತು ಮಾಡಬೇಕು ಆ್ಯಕ್ಚುಲಿ, ಮೌಂಟ್ಸ್ ಎಲ್ಲ ಇದೆ, ಅದನ್ನೆಲ್ಲ ಹಾಕಬೇಕು. ಇದ್ರ ಜೊತೆಗೆ ನಮಗೆ ಒಂದು ಪೌಚ್ ಕೊಟ್ಟಿದ್ದಾರೆ. ಇದರಲ್ಲಿ ಏನಿದೆ, ಒಂದು ಕೀ ಚೈನ್ ಇದೆ, ಅದಾದಮೇಲಿಂದ SMK sticker ಒಂದಿದೆ. ಸೊ ಕೀ ಚೈನ್ ಯೂಸ್ ಮಾಡ್ಕೊಬೋದು, ಸ್ಟಿಕ್ಕರ್ ಬೇಕಾದ್ರೆ ಹಾಕ್ಬೋದು. ಯೂಶ್ವಲಿ ಯಾವುದೇ ಸ್ಟಿಕ್ಕರ್ ಹಾಕಿಲ್ಲ, ಬಟ್ ನೋಡೋಣ. ಹೆಲ್ಮೆಟ್ಗಂತೂ ಏನೂ ಹಾಕಲ್ಲ, ಹೆಲ್ಮೆಟ್ ನಿಂಗೆ ಬಿಟ್ಟಿರ್ತೀನಿ. ನೋಡೋಣ ಹೆಂಗಿರುತ್ತೆ ಅಂತ. ಇದಕ್ಕೆ ಮೋಟೋ ಬ್ಲಾಗ್ ಸೆಟಪ್ ಮಾಡಿ ಒಂದ್ಸಲಿ ಅದನ್ನು ನಿಮಗೆ ಫುಲ್ ತೋರಿಸ್ತೀನಿ. ಇದ್ರದ್ದು ಒಂದು ಕ್ಲೋಸಪ್ ಫೋಟೋಸ್ ಅಥವಾ ವೀಡಿಯೋಸ್ ಈ ವಿಡಿಯೋ ಜೊತೆ ಅಟ್ಯಾಚ್ ಮಾಡಿರ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆಗಿದೆ ಅಥವಾ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನಿಸಿದ್ರೆ ಒಂದು Like ಮಾಡಿ, Share ಮಾಡಿ, Subscribe ಮಾಡಿ. ನಾನು ನಿಮಗೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.